ಯಾವ ಹಾಲಲ್ಲೇ ಚಿಲ್ಲರಿಲ್ಲ ತೇಜಿ ಅಂತೀಯಲ್ಲೇ, ನಾನು ನಿನ್ನ ಬಲ್ಯಕ್ಕೆ ಏನು ರೊಕ್ಕ ಬೇಡಕತ್ತೀನಿ? ಏನು ರೊಕ್ಕ ಬೇಡ್ಕೋತ ಅಳ್ಳಕತ್ತೀನಿ ಕಾಣಕತ್ತೀನಿ ನಿನಗೆ?
ಮತ್ತ ಏನ್ ಸಣ್ಣ ಕೂಸಾಗಿದೆ ತೊಡಿ ಕೂಸ. ಬಾ, ಯಾಕ ಬಂದ್ಬಿಡು. ತೊಡಿ ಮೇಲೆ ಏನಾರ ಹಾಕೊಂಡ್ ಚೌ ಬಿಡ್ತೀನಿ, ಹಾಡ ಹಾಡ್ಕೋತ ಚೌ ಬಿಡ್ದು ಮನಗಿಸ್ತೀನಿ, ಮನ್ಕೋ ಬಾ.
ಲಡ್ಡು ಬಂದು ಬಾಯಿಗೆ ಬಿತ್ತು. ಹೌದಾ? ಹಂಗಾದ್ರೆ ನಾ ರೆಡಿ ಇದೀನಿ.
ಬಾ ಚಲೋ ಚನ್ನಿರಾಯ. ತೊಡಿ ಮೇಲೆ ಮನಗಿಸ್ಕೊಂಡ್ ಕಿಸಿ ಅಂದ್ರೆ ಹಾಡ್ ಹಾಡ್ಕೊಂಡ್ ನಿನ್ ಚೌ ಬಿಡ್ ಮನಗಿಸ್ಬೇಕತ್ತ. ಚಲೋ ಇಲ್ಲಿ ನೋಡು, ಕನ್ನಡ ನೋಡ್ಕೊಂಡೇನು ಮುಖ?
ಹಾಲಲ್ಲೇ ಕಾಣ ನೋಡ್ಕೊಂಡು ಏನು ಮುಖ ಕೇಳ್ತಿಲ್ಲ, ನನ್ನ ಮುಖ ನೋಡ್ಲಾರ್ದೆ ಮದುವೆಗೆ ಮಂಜು ನೀನು.
ಅದು ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪ ನಮ್ಮವ್ವ ಮಾಡಿ ಕೊಟ್ಟರೆ ನಾ ಮಾಡ್ಕೊಂಡಿನಿ ಅಷ್ಟೇ. ಈಗ ನೀ ಅದು ಇದು ನೆವ ಹೇಳಿಕಿಸಿದ್ರೆ ನಾನು ಸನ್ಯಾಕ್ ಬರಬೇಡ, ನಾನು ಮುಟ್ಟಬೇಡ ಅಟ್ಟೆ.
ಮಂಜು ಮಂಜು, ಏಯ್ ಮಂಜು, ನೀ ಬಂಗಾರಲ್ಲ, ನೀ ಸಿಂಗಾರಲ್ಲ, ನಾ ಹೇಳ್ದ ಮತ್ತೆ ಕೇಳಂಗಿಲ್ಲ.
ಕೇಳಂಗಿಲ್ಲ, ಕೇಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ನೀ ಬಂಗಾರ ಅಂದ್ರು ಅಟ್ಟೆ, ಬೆಳ್ಳಿ ಅಂದ್ರು ಅಟ್ಟೆ, ಸಿಂಗಾರ ಅಂದ್ರು ಅಟ್ಟೆ. ನಾನು ನಿನ್ನ ಮಾತು ಕೇಳಂಗಿಲ್ಲ, ನೀ ನನ್ನ ಬಲ್ಯಾಕ ಬರಬೇಡ, ನನ್ನ ಮುಟ್ಟಬೇಡ ಅಟ್ಟೆ ನಾ ಹೇಳಕತ್ತಿದ್ದೀನಿ ನಿನಗೆ.
ಇದನ್ನೇ ಮರೆ ಸಣ್ಣ ಕೇಳ ಸಣ್ಣ ಕೇಳ ತೇಸಿ ನಾನು ಇಟ್ಟು ದಿನ ಅಂತ ಹಾಕೊಂಬಂದದ್ದು ಭಾಳ ಆಯಿತು. ಈಗೇನು ತಿಳ್ಕೊಳಕ್ಕೆ ತಯಾರಿಲ್ಲ. ಇದು ಒಳ್ಳೆ ಬಲ ಬತ್ತಲ್ಲ. ಅಲ್ಲ, ಸಿಂಗಾರ ಬಂಗಾರ ಅಂತಂತ ಹೇಳಿ ಮಾತಾಡಿದ್ರು ಇಲ್ಲ, ರನ್ನ ಮುದ್ದು ಅಂತ ಹೇಳಿ ಮಾತಾಡಿದ್ರು ಇಲ್ಲ. ಆಕಿಗೆ ಯಾವ ರೀತಿ ಮಾತಾಡಿ ಹೇಳಿದ್ರು ಏನು ತಿಳ್ಕೊಳ್ಳೋನೇ ಬರಲ್ಲ ಅಂದ್ರೆ ಹ್ಯಾಂಗೆ ಮಾಡ್ಬೇಕಿನ್ನು? ಇನ್ನು ಏನತ್ತ ಹೇಳ್ಯಾರ ನಾ ಮಾತಾಡಿಸ್ಬೇಕು, ಏನತ್ತರ ಹೇಳಿ ಒಪ್ಪಿಸ್ಬೇಕು ಈಕಿಗೆ? ಏನು ಒಂದು ತಿಳಿಯವಲ್ತಪ್ಪ ನನಗರೆ, ಹೆಂಗೆ ಮಾಡ್ಬೇಕು?
ಮಂಜ, ಒಂದಿಷ್ಟು ನೀರು ತಗೊಂಬರೇ ಇಲ್ಲಿ. ಎಲ್ಲಿ ಬಕೆಟ್ನಾಗ ನೀರೇ ಇಟ್ಟಿಲ್ಲಲ್ಲ ಹುಡುಗಿ.
ಏ ಇದೊಂದು ನಮ್ಮ ಶಿವಪೂಜೆದಾಗ ಕರಡಿ ಬಿಟ್ಟಂಗೆ. ನಾನೇ ಇಲ್ಲಿ ಹೆಂಡತಿ ಮಾತು ಕೇಳಲಿಗಳ, ಹೇಳ್ದಂಗೆ ಕೇಳಲಿಗಳ ಅಂತ ನಾವು ಒದ್ದಾಡಕತ್ತೀರಿ, ಪುಸ್ತಕ ಒದರ್ತಾಳ ಮಾತ.
ವಾ ಈ ಬಂದೆ.
ಮಂಜು ಮಂಜು ಡಾರ್ಲಿಂಗ್, ಬೇಡ ಬೇಡ, ನೀವು ಹೋಗ್ಬೇಡ, ನೀ ಸುಮ್ ಕುಂದ್ರಿಲ್ಲೇ, ನಾವು ಹೇಳ್ತೀನಿ.
ಅಯ್ಯ ಬ್ಯಾಡ ಬಿಡು, ಬ್ಯಾಡ ಬಿಡು, ಇಲ್ಲಿ ಗಡಿಗೆ ಅದ ನೋಡಿಲ್ಲ, ನೀರ ತಗೋತೀನಿ ಇಲ್ಲೇ.
ಹಾಂ, ಹಂಗಾದ್ರೆ ಆಯ್ತು ಬೇ, ಆಯ್ತು ಆಯ್ತು.
ಏ ಮಾಮ ಸೀದಾ ನೋಡ, ನಾನು ಸುಮ್ಮನೆ ಕಿರಿಕಿರಿ ಹಚ್ಬೇಡ, ಸೀದಾ ಹೊರಗೆ ಹೋಗಿ. ಇಲ್ಲಿ ನಾ ಆಯಿ ಹೋದ್ಬಿಡ್ತು ನೋಡಿ, ಚಟ್ನ ಚೀರ್ತೀನಿ ಮತ್ತೆ ಹೇಳ್ತೀನ.
ಹಂಗ್ಯಾಕೆ ಮಾಡ್ತೀಯ? ನಾ ಏನು ಏನ್ರ ಮಾಡಕತ್ತೀನಿ ನಿನಗೆ? ಏನಿಲ್ಲ ಇಲ್ಲ, ಸುಮ್ಮನೆ ನಿಂತು ಮಾತು ಹೇಳಕತ್ತೀನಿಲ್ಲ. ಅಲ್ಲ, ನಾನು ಸನೇಕಂತೂ ಕರ್ಕೊಳಂಗಿಲ್ಲ ಒಮ್ಮರೆ, ಒಂದಿಟ್ಟು ಮಾತ್ರ ಕೇಳ್ತಿಲ್ಲ. ಹಾಂ, ಒಂದಿಟ್ಟು ಮಾತು ನನ್ನ ಜೊತೆ ಒಂದು ಎರಡು ನಾಲ್ಕು ಮಾತಾರ ಆಡ್ತಿಲ್ಲ, ಅದನ್ನಾರ ಮಾಡು. ಅದು ಹೋಗ್ಲಿ ಬಿಡು, ನೀ ನಾನು ಒಪ್ಕೊಳ್ಳೋದು ಬೇಡ, ನಾನು ನಿನ್ನ ಬರ್ಲ್ಯಾಕ ಬರೋದು ಬೇಡ, ಅದೆಲ್ಲ ಹೋಗಲ್ ತೆಕ್ಕ ಕಡೆ. ನಕ್ಕೋತ ಒಂದೆರಡು ಮಾತರ ಮಾತಾಡಲೇ ಮಾವತ್ತು ಹೇಳಿ, ಸ್ವಾದರ ಮಾವತ್ತು ಹೇಳಿ. ಮೊದಲಾದ್ರೂ ಮಾತಾಡ್ತಿದ್ದೆಪ್ಪ ಲಗ್ನ ಆಗೋಕಿನ ಮೊದಲು, ಈಗ ಲಗ್ನ ಆಗಿಂದ ಎಲ್ಲ ಬಿಟ್ಟೆ ಬಿಟ್ಟಿ.
ಲಗ್ನ ಆಗೋಕಿನ ಮಾತಾಡ್ತಿದ್ದೆ ಅಂದ್ರ ಈಗನೂ ಮಾತಾಡಕತ್ತಿಲ್ಲ ಮತ್ತೆ?
ಇಲ್ಲ, ಮಾತಾಡ್ತಿ ಕರೆ, ಮಾತಾಡ್ದು ಹೆಂಗೆ ಮಾತಾಡ್ತೇಳು ನೋಡ, ಅದು ಮುಖ ಗಂಟು ಹಾಕಿಸಿದ್ರ ಬೇಕು ಬೇಡ ಮಾತಾಡ್ತೇಪ್ಪ. ನನಗರ ಏನ ನಿನಗೆ ಮಾತಾಡ್ಸ್ಬೇಕಾ ಮಾತಾಡ್ಸ್ಬಾರ್ದು ಅಂತ ಕಿಸಿದ್ರೆ ಏನದ, ನಿನ್ನ ಮಾತಾಡ್ಸ್ಲಕ್ಕ ಅಂಜಿಕೆನೇ ಬರ್ತೈತಿ.
ಆ ಮಾತಾಡ್ಸ್ಲಕ್ಕ ಅಂಜಿಕೆ ಬರೋ ಮತ್ತೆ ಮಾತಾಡ್ಸ್ ನನಗ?
<laughs> ಮತ್ತು ಹೇಂತಿಲ್ಲಪ್ಪ ಎಟ್ಟೆ ಅಲ್ಲಿ ಹೇಂತ ತೇಸಿದ್ರೆ ಮಾತಾಡ್ಸ್ಕೊತ ನಾ ಬಂದ್ಗಳೇ ನೀ ಹಿಂಗೆ ಮಾತಾಡ್ತ ನೋಡಿ, ಏನು ಹೇಳ್ಬೇಕಪ್ಪ ಇದಕ್ಕೆ? ಯಾಕಲ್ಲಿ ಅಳ್ಳಕತ್ತಿ? ನಾ ಏನಂದೆ ಅಂತ ನಿನಗೆ ಅಳಂತದು?
ಏನೂ ಅಂದಿಲ್ಲ. ನಾವು ಅಲ್ಲಿ ಅಂದ್ರು ಅಪ್ಪ ಅವ ನಿನಗೆ ಮಾಡಿಕೊಟ್ರು ಮಾಮ. ನನಗೆ ಯಾಕ ನೀನು ಒಪ್ಕೊಳಕ್ ಮನಸ್ಸೇ ಒಪ್ಪಲ್ತ ಮಾಮ. ನೀ ಸುಮ್ಮನೆ ನಾನು ಜೋರಾವರಿ ಮಾಡಬೇಡ ಮಾಮ. ನಾ ಅದಕ್ಕೆ ನಿನ್ನ ಕಂಟ್ರ ಸಿಡಕ್ ಪುಡಕ್ ಮಾಡಿದ್ರೆ ನೀ ದೂರ ಇರ್ತಿ ಅಂತ ಹೇಳ್ಕೇಸಿದ್ರೆ ಏನೈತಿ, ನಾ ನಿನ್ನ ಗಂಟ ಅದಕ್ಕೆ ಸಿಡಕ್ ಪುಡಕ್ ಮಾಡ್ತೀನಿ ಮಾಮ. ನನಗೆ ಗೊತ್ತಿಲ್ಲ ಮಾಮ, ನನಗೆ ಇಷ್ಟ ಇಲ್ಲ ಮಾಮ. ನೀ ಜೋರಾವರಿ ಮಾಡಿ ನನಗೆ ಮುಟ್ಟಬೇಡ ಮಾಮ, ನಾ ಹೇಳ್ತೀನಿ ನೋಡು.
ಹ್ಞೂ, ಹಿಂಗ ನಾ ಏನ್ರ ಅಂದದಕ್ಕೆ ಏನ್ರ ಅಳ್ಳಕತ್ತಾಳೆ ಏನೋ ಮರೆ ಅಂತ ನಾ ಗಾಬರಿಯಾಗಿದ್ನಲ್ಲ ನೀನು. ಆಯ್ತು ಬಿಡು ಮರೆ, ನೀ ಇಷ್ಟ ಇರ್ಲಿಕ್ಕ ಅವಾಗ ಹೇಳ್ಬೇಕಾಗಿತ್ತು ನನಗೆ. ಏ ಮಾಮ, ಅವ್ವ ಅಪ್ಪ ಹಿಂಗೆ ಅನ್ನಕತ್ತಾರ, ನಾ ಆಗುದಿಲ್ಲ ನಿನಗೆ, ನೀನೇ ವಾಲ್ಯ ಅಂದ್ಬಿಡು ಅಂತ ಹೇಳಿದೆ ಅಂದ್ರೆ ನಾ ವಾಲ್ಯ ಅಂದ್ಬಿಡ್ತೀನಲ್ಲ, ಅವಾಗೆ ಮುಗ್ದೆ ಹೊಕ್ಕಿತ್ತು. ಅದು ಬಿಟ್ಟು ಕೇಸಿಂದ್ರೆ ಏನೈತಿ, ಅವ್ವ ಅಪ್ಪ ಮಾಡಿಕೊಟ್ಟತ್ತೆ ಮಾಡ್ಕೊಂಡು ಕೇಸಿಂದ್ರೆ ಏನದ, ನನ್ನ ಜೀವನ ಸನ ಹಾಳು ಮಾಡ್ದಲ್ಲ ಮಂಜಿ. ಹಾಂ, ಈಗ ನೋಡು ಹೆಂಗೆ ಮಾಡೋದು ಹೇಳು. ನಿನಗೆ ಇಷ್ಟ ಇಲ್ಲ ಕಿಸಿಂದ್ರ ನಾನು ಹಾಗೆ ಇರೋಕ್ಕೂ ಆಗಲ್ಲ, ನಿನ್ನ ಬಿಟ್ಟರು ಬಿಡೋಕ್ಕಾಗೋದಿಲ್ಲ. ನೋಡಪ್ಪ, ನಿನಗೆ ತಿಳಿದದ್ದು ಎಲ್ಲಾನು ತಿಳಿತದ ಖರೆ ನಿನಗೆ. ನೀ ಏನು ತಿಳಿಲಾರ್ದ್ರಪ್ಪ ನಾಟಕ ಮಾಡಕತ್ತಿ ಅಂತ ಹೇಳಿ ನನಗೆ ಈಗ ಗೊತ್ತಾಯ್ತು.
ಹಿಂಗೆ ಹೇಳೋ, ನೀ ಯಾವಾಗ ಬಂದು ಕೇಳ್ಬೇಕು ನನಗೆ? ನನ್ನ ಲಗ್ನ ಆತೇನೋ, ನಿನಗೆ ಮನಸ್ಸು ಐತಿಲ್ಲ ನನ್ನ ಲಗ್ನ ಆಕತ್ತೇಸಿ ನೀ ಬಂದು ಕೇಳಿದೆ ನಾ ಹೇಳ್ತೀನಲ್ಲ, ನೀ ಏನ್ರ ಬಂದು ಕೇಳ್ದೆ ನನಗೆ?
ಹೋಗೋ ಮಾರಾಯ, ಅಲ್ಲ ಕೊಂಕಣ ಸುತ್ತಿ ಮೈಲಾರ್ಕ್ ಹೋದ್ರ ಅಂದಂಗೆ ಸುತ್ತಿ ಬಳಸಿ ನಾನು ಬರ್ಲಿಕ್ಕೆ ಬರ್ತೀಯಲ್ಲಲ್ಲಿ. ಅಲ್ಲ, ನಾ ಒಂದು ಕೇಳೋದೇನದ, ನೀ ಹೇಳ್ಬೇಕಾಗಿತ್ತು. ನಿನಗೆ ಬೇಡಾಗಿದ್ದಿಲ್ಲ ಮದುವೆ, ನೀ ಹೇಳ್ಬೇಕಾಗಿತ್ತು. ನನಗೆ ಬೇಕಾಗಿತ್ತಪ್ಪ. ನಮ್ಮ ಅಕ್ಕನ ಮಕ್ಕ ನೋಡಿ ಕಿಸಿದ್ರೆ ಏನದ ಮಾಡ್ಕೋಬೇಕಂತ ಹೇಳಿ ಕಿಸಿಂದ್ರೆ ನಾ ಏನದ, ನಮ್ಮ ಅಕ್ಕ ಏನು ನೋಡು, ನಿನ್ನ ಕೊಟ್ರ ತವ್ರ ಮನೆಗೆ ಹೋಗಕ್ಕೆ ಬರಕ್ಕೆ ಸುರುಳು ಆಕೈತಿ. ನಾಳೆ ಏನದ ಹೊರಗಿನಕ್ಕೆ ಬಂದ್ರೆ ನಮಗೇನು ಬಂದ್ರೆ ಬಾ ಅನ್ನತಾಳೋ ಇಲ್ಲೋ, ಎಂತಕ್ಕೆ ಬರ್ತಾಳೋ ಎಂತಕ್ಕಿಲ್ಲೋ ಅಂತ ಹೇಳಿ ಕಿಸಿದ್ರೆ ಏನದ ನಮ್ಮ ಅಕ್ಕ ಅದೆಲ್ಲ ವಿಚಾರ ಮಾಡಿ, ತಮ್ಮ ನೀ ನನ್ನ ಮಗಳನ್ನಾಗಪ್ಪ, ಹಿಂಗೆ ಹಿಂಗೆ ಅದು ಹಕ್ಕಿಕತ್ತ ಮತ್ತು ಹೆಂಗೆ ಮಾಡ್ತಿ ನೋಡು ಅಂತ ಹೇಸಿ ಅಂದರು. ಅದಕ್ಕಾದ್ರೆ ತಗೋಯಕ್ಕ ಮತ್ತು ಹೊರಗಿಂದ ಆಗದೇನದ ವಾಲ್ಯ ನಿನ್ನ ಮಗಳೇ ಹಾಕಿನ ತಗೋ, ನಾ ಹಿಂಗತಿ ಅಂದ್ಬಳಕ್ ಮತ್ತೆ ಯಾಕೆ ಹೊರಗಿಂದ ಅಲ್ಲ ಕೂಲಿ ತೇಕಿಸಿ ನಾ ಹ್ಞೂ ಅಂದಿನಿ.
ಆ ಕೇಳೋದು ನೀ ಕೇಳದೆ, ಅಕ್ಕನ ಕೇಳದೆ, ಅಕ್ಕನ ಕೇಳ್ದಾಗ ನೋಡಮ್ಮ, ಅಕ್ಕನ ಮಗಳು ಕೇಳ್ಬೇಕು ಬಂದು. ಆ ತೇನವ ನಾನು ನೀ ಎತ್ತೆ ಕೇಸಿದ್ರ ನೀ ನನಗೆ ಒಂದು ಮಾತ್ರ ಕೇಳ್ದೇನು, ಎಲ್ಲರೂ ಕೂಡಿ ಮಾಡಿ ಇಟ್ಕೇಸಿದ್ರೆ ಏನದ ಎಲ್ಲ ಊಟ ನನ್ನ ಮ್ಯಾಗೆ ಆಗ್ತದೆ ಈಗ.
ಅಲ್ಲ ಮರೆ, ಹೋಲ್ ಬಿಡಪ್ಪ, ಏನು ಮಾತಾಡಿದ್ರು ಇನ್ನು ಬರ್ತಾನೆ ಅದ ನಿನ್ನ ಜೊತೆ. ಆಯ್ತು, ನಿನಗಿಷ್ಟ ಇಲ್ಲಲ್ಲ ಬಿಟ್ಬಿಡು. ಇನ್ನು ನಿನಗೇನು ನಾ ಮಾತಾಡ್ಸ್ಬಾರ್ದಿಲ್ಲ, ಆಯ್ತು ಹೇಳು, ಮಾತಾಡ್ಸಂಗಿಲ್ಲ. ಇನ್ನು ನಿನ್ನ ಮಾತಾಡ್ಸಂಗೂ ಇಲ್ಲ, ನಿನ್ನ ಸನಿಯಾಕ್ಕೂ ಬರಂಗೂ ಇಲ್ಲ, ನಿನ್ನ ಸನಿಯಾಕೆ ಬರೋ ಪ್ರಯತ್ನನೂ ನಾ ಮಾಡಂಗಿಲ್ಲ. ಆಯ್ತು, ನಿನ್ನ ಮನ್ಸಿಗೆ ಹೆಂಗೆ ಬರ್ತಾ ಹಂಗೆ ಆರಾಮಾಗಿರು. ಇನ್ನೇನು ಹಂಗೆ ನಿನಗೆ ಇಷ್ಟ ಇಲ್ಲ ಆದರೂ ಹಿಂಗೆ ಬರ್ತಾನೆ ಹಂಗೆ ಬರ್ತಾನೆ ತಿಳ್ಕೊಳಕ್ಕೆ ಹೋಗ್ಬೇಡ. ಇನ್ನು ಬರಂಗಿಲ್ಲ ಥೇಯಿನಲ್ಲಿ ಸನಿಯಾಕ ಆಯ್ತು, ಬರಂಗಿಲ್ಲ. ನಿನ್ಗೆ ಹೆಂಗೆ ಇಷ್ಟನೋ ಹಂಗಿದ್ಬಿಡು, ಆಯ್ತು. ಹಣೆ ಬಾರಕ್ಕೆ ಹೊಣಿಯಾರು.
ಏನು ಮಾಡಲಿ, ಮನಸ್ನಾಗಿರೋದು ಹೊರಗೆ ಹಾಕಿಸಿನ ಕೂತೆ. ಮಾಮ ನೋಡಿದಂಗೆ ಬ್ಯಾಸರ ಮಾಡ್ಕೊಂಡು ಹೋದ. ಎಲ್ಲರೂ ಕೂಡಿ ಮಾಡಿರತ್ತೆ ಕಿಸಿನ ಏನದ ಹಿಂಗೆ ಎತ್ತಿನ ಅಂದ್ರೂ ಆಗಂಗಿಲ್ಲ. ಒಂದಲ್ಲ ಒಂದಿನ ಏನಾಗ್ತದ ಏನಿಲ್ಲ ಅನ್ಕೋತ ಜೀವನ ಭಯದಾಗೆ ಬದುಕಬೇಕಾಗ್ತೈತಿ. ಏನು ಮಾಡಲಿ ನಾ, ನನ್ನ ಮನಸ್ಸರ ಒಪ್ಕೊಳ್ಳವಲ್ತು. ಏನು ಮಾಡ್ಬೇಕತ್ತರ ತಿಳಿಯವಲ್ದಂಗೆ ಆಗ್ಯದ ನನಗೆ. ಏನು ಮಾಡಲಿ?
ಯಾಕ ಹುಡುಗಿ, ಯಾಕೆ ಅಳ್ಕೊತ ಕೂತಿ?
ಹಾಂ, ಯಾಕೂ ಇಲ್ಲ ಆಯಿ, ಯಾಕೂ ಇಲ್ಲ. ನಾ ಎಲ್ಲಿ ಹೇಳಕತ್ತೀನಿ? ಆ ಪರ್ದೆ ಜಡ್ಸಿನ್ಯಾ ಧೂಳು ಬಂದ್ಬಿತ್ತು ಕಣ್ಣಾಗ, ತಿಕ್ಕರೆ ಅದಕ್ಕೇನದ ಕಣ್ಣ ನೀರು ಬಂದು ಅಟ್ಟೆ.
ಕರೆ ಹೇಳಕತ್ತೆ, ಸುಳ್ಳು ಹೇಳಕತ್ತೆ? ನನಗರ ಅತ್ತಂಗೆ ಕಾಣಕತ್ತದ ಮುಖ ನೋಡಿದ್ರೆ. ಇಲ್ಲಿ ಒಳಗ ಶಂಕರ ಬಂದಿದ್ದ. ಯಾಕ ಅವ ಏನ್ರ ಅಂದ ನಿನಗ?
ಹಾಂ, ಇಲ್ಲ. ಮಾಮ ಏನಂತಾರೆ? ಮಾಮ ಏನೂ ಅಂದಿಲ್ಲ.
ಅವ ಏನೂ ಅಂದಿಲ್ಲ? ಮತ್ತ ಅವ ಏನೂ ಅಂದಿಲ್ಲ ಅಂದ್ರೆ ಮಕ ಯಾಕೆ ಹಂಗ ಸಪ್ ಮಾಡಿಯ? ಯಾಕೆ, ಏನಾಗ್ಯದ ಹೇಳ.
ಇಲ್ಲ ಆಯಿ, ಏನೂ ಆಗಿಲ್ಲ. ಹೇಳಿಲ್ಲ, ಕಣ್ಣ ಧೂಳು ಬಿದ್ದಿತ್ತು, ಅದಕ್ಕೆ ತಿಕ್ಕಿದ್ಗಳನ್ನೇ ಕಣ್ಣ ನೀರು ಬಂಸಿ ಹಂಗಾಗ್ಯದ ಅಂತೇಳಿ.
ಹೌದಾ? ಏನವ ನೀ ಹೇಳೋದಂತೂ ನನಗರೆ ನಂಬಿಕೆ ಬರಲ್ತು. ಆದ್ರೆ ಆಯ್ತು, ಹೋಗ್ ಇದು ಮಾಡುವಾಗ ಇದು ಏನ ತರ್ಕಿ ಬತ್ತು ಹೇಳ್ಬೇಕಂತ ಹೇಳಿ ಬಂದೆ, ನೆನಪಾರಿ ನೋಡು.
ಏನು ಮಾಡಲಿ?
ಬಂದೆ ನಿಂದ್ರ ಅಂದಿಟ್ಟು.